ಸೊ ಇವತ್ತು ಪ್ಯೂರ್ ಲಿವರ್ ಮಸಾಲಾನ ಮಾಡೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ.
ಮೊದಲೇದಾಗಿ ಟೊಮೆಟೊ ಮತ್ತು ಈರುಳ್ಳಿನ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಳ್ಬೇಕು. ಈಗ ನಾನು ಟೊಮೆಟೊನ ಫಸ್ಟ್ ಸಪ್ರೇಟ್ ರುಬ್ಕೊಳ್ತಿದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ಳಿ. ಇದು ನೀರು ಹಾಕದೇ ಇರೋ ವಿಡಿಯೋ. ನಂತರ ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ಕೊಂಡಿದ್ದೀನಿ. ಇದು ನೀರು ಹಾಕಿರೋ ವಿಡಿಯೋ. ಅದಾದಮೇಲೆ ಈರುಳ್ಳಿನ ಸಪ್ರೇಟಾಗಿ ಮತ್ತೆ ರುಬ್ಕೊಳ್ಳಿ. ಅದೇ ಜಾರಲ್ಲಿ ರುಬ್ಕೊಂಡ್ರೂ ಪರವಾಗಿಲ್ಲ, ಏನಾಗಲ್ಲ.
ನೀರೇನು ಹಾಕ್ಬೇಕಂತಿಲ್ಲ, ಟೊಮೆಟೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೀರು ಹಾಕಿದ್ರೆ ನೀರೇನು ಬೇಕಾಗಿಲ್ಲ ಅನಿಸುತ್ತೆ. ನೋಡಿ, ಹೇಗೆ ಬೇಕಂಗೆ ಮಾಡಿ. ಎಣ್ಣೆ ಕರೆಕ್ಟಾಗಿ ಹಾಕ್ಕೊಳ್ಳಿ. ಇಲ್ಲಿ ಕಮ್ಮಿ ಆಯಿತು.
ಎಣ್ಣೆ ಜಾಸ್ತಿ ಹಾಕಿ. ನಮ್ಮ ಯಜಮಾನ್ರು ಎಣ್ಣೆ ತುಂಬ ಕಡಿಮೆ ಹಾಕಿದ್ದಾರೆ. ಅವರು ಮೊದಲೇ ಎಣ್ಣೆ ಅಂದರೆ ಅವರಿಗೆ ದೂರ. ಅವರು ಎಣ್ಣೆ ಹಾಕಿರೋದೇ ಕಾಣ್ತಾ ಇಲ್ಲ ಅದರಲ್ಲಿ. ನೋಡಿ, ಸೋಂಪು ಹಾಕ್ಕೊಂಡಿದ್ದಾರೆ, ಎಣ್ಣೆನೇ ಇಲ್ಲ.
ಎಣ್ಣೆ ಕಾಣೋದಕ್ಕೆ ಹಾಕ್ಬೇಡಿ, ಅದು ಕರೆಕ್ಟಾಗಿ ಫ್ರೈ ಆಗೋದಕ್ಕೆ ಹಾಕ್ಕೊಳ್ಳಿ. ಸರಿ, ಸೋಂಪು ಮತ್ತು ಜೀರಿಗೆ
ಫ್ರೈ ಮಾಡ್ಕೊಬೇಕು ಸ್ವಲ್ಪ. ಇದ್ರ ನಂತರ ಅವರು ಈರುಳ್ಳಿನ ರುಬ್ಕೊಂಡಿರೋದು ಹಾಕ್ಕೊಂಡಿದ್ದಾರೆ. ನೀವು ಬೆಳ್ಳುಳ್ಳಿ ಇದ್ದರೆ, ಬೆಳ್ಳುಳ್ಳಿ ಆ್ಯಕ್ಚುಲಿ ಆಪ್ಷನಲ್ ಅಂತೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿರೋರಿಗೆ ಬೆಳ್ಳುಳ್ಳಿ ನೆಸೆಸಿಟಿ ಇಲ್ಲ. ಬಟ್ ಬೆಳ್ಳುಳ್ಳಿ ಇಷ್ಟ ಇದ್ದು ಬೆಳ್ಳುಳ್ಳಿ ಹಾಕ್ಬೇಕಂತ ಇದ್ದರೆ ಅದನ್ನು ಇದ್ರ ಜೊತೆನೇ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಲಿ. ಅದರ ನಂತರ ರುಬ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ.
ಬೆಳ್ಳುಳ್ಳಿ ಲಿವರ್ ಫ್ರೈ ಆಗುತ್ತೆ ಅವಾಗ
<laughs> ಬೆಳ್ಳುಳ್ಳಿ ಲಿವರ್ ಫ್ರೈ.
ನೋಡ್ಕೊಳ್ಳಿ.
ಇವಾಗ ಬೆಳ್ಳುಳ್ಳಿ ಕಬಾಬೇ ಬಂದಿದೆ ಅಂತೆ, ಈಗ ಬೆಳ್ಳುಳ್ಳಿ ಲಿವರ್ ಫ್ರೈನೂ ಬರಲಿ ಬಿಡಿ.
ನಾವು ಮಾಡಿದ್ರೆ ಒರಿಜಿನಲ್ ಆಗಲ್ಲ ಅಲ್ಲ ಅದು.
ಇದು ಒರಿಜಿನಲ್ಲೇ, ನಾವು ಯಾರ್ದು ಕಾಪಿ ಮಾಡಿ ಮಾಡ್ತಾ ಇಲ್ಲ ಅಲ್ವಾ?
ಇವಾಗ ನೀನು ಬೆಳ್ಳುಳ್ಳಿ ಅಂತ ಸೇರಿಸಿದರೆ ಅದು ಚಂದ್ರು ಆಗ್ಬಿಡುತ್ತೆ ಹಂಗೆ.
ಹಾಗೆ ಆಮೇಲೆ ಮತ್ತೆ ಬೆಳ್ಳುಳ್ಳಿಗೆ ರೇಟ್ ಜಾಸ್ತಿ ಆಗುತ್ತೆ ಅಂತ.
ಜಿಂಜರ್ ಗಾರ್ಲಿಕ್ ಪೇಸ್ಟು. ಇವಾಗ ginger garlic paste, red chilli powder, turmeric powder ಮತ್ತು ಗರಂ ಮಸಾಲ. ಗರಂ ಮಸಾಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಲಿವರ್ ಮಸಾಲಾಗೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಎಷ್ಟು ಕಡಿಮೆ ಇದೆ ಅಂತ ಗೊತ್ತಾಗ್ತಾ ಇದೆ ನೋಡಿದಾಗಲೇ. ಕಸೂರಿ ಮೇಥಿ.
ಯಾವುದೇ ಡಿಶ್ಗೆ ಅಂದರೆ ಪದಾರ್ಥಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಅದ್ರದ್ದು ಟೇಸ್ಟೇ ಬೇರೆ ಇರುತ್ತೆ.
ಈ ಕಾಯಿಲೆನೂ ಹಂಗೆ ಬರುತ್ತೆ ಲಾಂಗ್ ಟರ್ಮಲ್ಲಿ.
ಬಟ್
ಸೊ ಇವಾಗ ಟೊಮೆಟೊ ಪೇಸ್ಟ್ ಹಾಕ್ಕೊಳ್ಳೋಣ.
ಏನಿಲ್ಲ, ಇದು ಚೆನ್ನಾಗಿ ಬಂದಿತ್ತು. ಅದು ಎಲ್ಲ ಹಾಕಿದರೆ ಇನ್ನೂ ಒಂಚೂರು ಟೇಸ್ಟ್ ಬರ್ತಾಯಿತ್ತು ಅಷ್ಟೆ.
ಚೆನ್ನಾಗೇ ಬಂದಿತ್ತು. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕಿತ್ತು.
ನಾನು ಬೆಳ್ಳುಳ್ಳಿ ಒಂದು ಹಾಕಿದ್ದು ಲೇಟ್ ಆಯ್ತು, ಅದು ಸ್ಟಾರ್ಟಿಂಗಲ್ಲಿ ಹಾಕೊಂಬಿಟ್ಟಿದ್ರೆ ಚೆನ್ನಾಗಿ ಬೇಯ್ತಾಯಿತ್ತು ಅದು. ಯಾಕಂದರೆ ಇದು ಲಿವರ್ ಅಲ್ವಾ, ಲಿವರ್ಗೆ ಜಾಸ್ತಿ ಟೈಮ್ ಬೇಡ ಬೇಯಲಿಕ್ಕೆ. ಅದೇ ಚಿಕನ್ ಇದ್ದಿದ್ದರೆ ಕರೆಕ್ಟಾಗಿ ಅದು ಆಗ್ತಾಯಿತ್ತು ಬೆಳ್ಳುಳ್ಳಿ.
ಆಮೇಲೆ ಸ್ವಲ್ಪ ಮೊಸರು ಹಾಕ್ಕೊಬೇಕು. ಈಗ ಮೊಸರು ಹಾಕಿದ ನಂತರ ಸ್ವಲ್ಪ ಇದಾದಮೇಲೆ ಲಿವರೇ ಹಾಕ್ಬೇಕಲ್ವ?
ಹಾಂ ಹೌದು. ನೋಡಿ, ನೀವು ಆಚೆ ಲಿವರ್ ಫ್ರೈ ತಿಂತೀರಾ, ಅದರಲ್ಲಿ ಲಿವರ್ ಪೀಸೇ ಇರಲ್ಲ, ಒಂದೆರಡು ಇರುತ್ತೆ ಒಂದು ಪ್ಲೇಟಲ್ಲಿ. ಉಳಿದಿದ್ದೆಲ್ಲ ಅದು ಹಾರ್ಟು, ಏನೋ ಕಿಡ್ನಿ ಅದು.
ಮತ್ತು ಅದೇನೋ ಗಟ್ಟಿ ಗಟ್ಟಿ.
ಕಿಡ್ನಿ ಅದು ಕಿಡ್ನಿ ಪೀಸಸ್ಸು ಅದೇ ಇರುತ್ತೆ. ಇದು ಪ್ಯೂರ್ ಲಿವರ್ ಪೀಸಸ್. ನಾವು ಆನ್ಲೈನಲ್ಲಿ
ಇದು ಫ್ರೆಶ್ ಟು ಹೋಮಿಂದ ನಾವು ತರಿಸಿದ್ದು. ನಾವು ಫ್ರೆಶ್ ಟು ಹೋಮ್ ಪ್ರಮೋಷನ್ ಮಾಡ್ತಾ ಇರೋದಲ್ಲ, ನಾವು ಎಲ್ಲಿಂದ ತರಿಸಿದ್ದು ಅದನ್ನು ಹೇಳ್ತಿರೋದು. ಎಷ್ಟು ಗ್ರಾಮ್ ಇತ್ತು ರೀ ಇದು?
ಅರ್ಧ ಕೆಜಿ ಇತ್ತು.
ಅರ್ಧ ಕೆಜಿ ಇತ್ತಾ? ಅರ್ಧ ಕೆಜಿ ಲಿವರ್ ಎಷ್ಟಾಯಿತು?
ಅರ್ಧ ಕೆಜಿಗೆ ಡೆಲಿವರಿ ಅದೆಲ್ಲ ಸೇರಿಸಿ 120 ರೂಪಾಯಿ ಆಯಿತು
120 ರೂಪಾಯಿಗೆ ಅರ್ಧ ಕೆಜಿ ಏನು ಮಿಕ್ಸ್ ಇಲ್ಲದೆ ಇರೋ ಲಿವರ್.
ಲಿವರ್.
ಓಕೆ, ವರ್ತ್ ಇತ್ತಲ್ವ?
ಅದು ವರ್ತೆ ಅದು.
ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, ನಮ್ಮದು ಎಕ್ಸ್ಪೀರಿಯನ್ಸ್ನ ನಾವು ಹೇಳ್ಕೊಳ್ತಿರೋದಷ್ಟೇ. ಇದು ಲಿವರ್ ಫ್ರೈ ಆಗಬೇಕು ನೋಡಿ, ಅಲ್ಲೆಲ್ಲ ರೆಡ್ ರೆಡ್ ಕಾಣ್ತಾ ಇದೆ. ಸೊ ಈಗ ಎಷ್ಟದು 5 ನಿಮಿಷ.
5 ನಿಮಿಷ ಆಯಿತಾ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೀರು ಹಾಕ್ಬಿಟ್ಟು ಇನ್ನು 5 ನಿಮಿಷ ಕುದಿಸ್ಬೇಕು. ಉಪ್ಪು ಹಾಕೋದು ಮರಿಬೇಡಿ.
ಆಮೇಲೆ ಪೆಪ್ಪರ್ ಹಾಕಿದ್ದೀರಲ್ಲ?
ಹಾಕಿದಲ್ಲ.
ಸೊ ಲಿಡ್ ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಕುದಿಸಿದ್ರೆ ಸಾಕಲ್ವಾ?
ನಿಮಗೆ ತೋರಿಸಿಲ್ಲ ನಾನು ಲಿಡ್ ಹಾಕಿರೋದು. ಲಿಡ್ ಹಾಕ್ಬಿಟ್ಟೆ ಮಾಡಿ ಚೆನ್ನಾಗಿ ಬೇಯುತ್ತೆ.
ಈಗ ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಸೊ ಈಗ ನೋಡಿ, ಅದು ರೆಡ್ ರೆಡ್ಡು ಕಾಣ್ತಾ ಇಲ್ಲ. ಓವರಾಲ್ ಚೆನ್ನಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಈ ಥರನೇ ವೀಡಿಯೋಸ್ ಹಾಕಬೇಕಂದ್ರೆ ನಿಮ್ಮದು ಪ್ರೋತ್ಸಾಹ ತುಂಬ ನಮಗೆ ಇಂಪಾರ್ಟೆಂಟು. ಸೊ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.
Enjoy ಮಾಡಿ.